ಏನ ಅಲ್ಲಿ ಒಳಗೆ ಭಯಂಕರವಾದ ಇದನ್ನೈತಿ, ರಾಕ್ಷಸ ಐತಿ, ದೆವ್ವ ಐತಿ ಅಂತ ಅಂತಾರ. ಅದ್ರ ಸಂಬಂಧ ಅದು ಏನೈತಿ ತೋರ್ಸಾಕತ್ ನಾವು ಹೊಂಟಿನಿ ಇವತ್ತ ಗಟ್ಟಿ ಧೈರ್ಯ ಮಾಡ್ಕೊಂಡು. ಬಟ್ ಯಾಕೆ ಹೊಂಟಾನ ಪಾಟೆಲ್ಲ ರಿಸ್ಕ್ ತೊಗೊಂಡ ತಂದು ಇದನ್ನ ಮಾಡಬೇಡ್ರಿ. ಇಲ್ಲೆಲ್ಲ ನಮ್ಮ ಜೊತೆ ಪೂಜಾರಿ ಅದಾರ, ಎಲ್ಲರೂ ತಯಾರಾಗಿ ಎಲ್ಲ ನಮ್ಮ ಕಡೆ ಟಾರ್ಚ್ ಗಿರ್ಚ್ ಎಲ್ಲ ಇಟ್ಕೊಂಡು ಹೊಂಟೀವಿ. ಅಲ್ಲಿ ಹೋಗಿ ಪ್ರತಿಯೊಂದು ತೋರಿಸ್ನತ್ತ ಬರ್ರಿ. ಇಂಥ ಸಾಹಸ ನಮ್ಗೆ ಎದಕ್ಕೆ ಬೇಕಾಗಿತ್ತತ್ತಿರ್ನ ಎಲ್ಲ ನಿಮಗೋಸ್ಕರ ಏನೈತಿ ಏನೇನು ತೋರಿಸ್ಬೇಕತ್ತಂದ ಬರ್ರಿ. ಇಲ್ಲಿ ಐತಿ ಮುಂದೆ ಮುಂದೆ ತೋರಿಸ್ನ. ಒಳಗೆ ಹೋಗೋದೈತಿ ಗವ್ಯಾಗ ಬರ್ರಿ.
ಜನರ ಮೂಡ
ಅಯ್ಯಪ್ಪ ರಗಡ್ ರಗಡ್ ಆತ.
ನಮ್ಮ ರಾಜು ಬೈ
ಈಗ ಇಲ್ಲೇ ಒಳಗೈತಿ ಗವಿ ಐತಿ ನೋಡ್ರಿ ಇಲ್ಲಿ ಮುಂದೆ. ಇದು ಸಿದ್ದಪ್ಪನ ಕೊಳ ಅಲ್ಲಿ ಐತಿ, ಇದ್ರ ಮಗ್ಲೊಂದು ಗವಿ ಐತಿ ಇಲ್ಲಿ ಒಳಗೆ. ಒಳಗೆ ಹೋಗೋಣತ್ತ. ಇಲ್ಲಿ ಏನೈತಿ ಏನಿಲ್ಲ ನೋಡೋಣತ್ ಬರ್ರಿ. ನೋಡ್ರಿ ಇಲ್ಲಿ ಈ ಟೈಪ್ ಟಾರ್ಚ್ ಹಚ್ಬೇಕನ್ನ. ಹಾಂ ಚಪ್ಪಲ್ ಬಿಡ್ಬೇಕನ ಬರ್ರಿ ಹುಲಿ ಒಳಗೆ ಹೋಗೋಣ. ಈ ಗವ್ಯಾಗ ಏನೈತಿ ಏನಿಲ್ಲ ನೋಡೋಣತ್ ಬಾ.
ಟಾರ್ಚ್ ಶಂಕರ ನಾನು ಮುಂದ್ರ ಹಚ್ಚ
ಹಾಂ ಸರ್, ಮತ್ತೆ
ಬಿದ್ದತ್ತಿಲ್ಲ ಬ್ರೋ ಟಾರ್ಚ್ ಇದೆ.
ಬರ್ತದ ಬಾ ಮುಂದೆ ಹೋಗೋಣ.
ಚಪ್ಪಲ್ ಇಲ್ಲೇ ಬಿಡ್ರಿ.
ಫುಲ್ ಕತ್ಲೈತಿ ಬರ್ರಿ ಮುಂದೆ
ಒಳಗೆ ಹೊಂಟೀವಿ.
ಬರ್ರಿ ಬರ್ರಿ.
ಏನೋ ಅಂಜಿಸ್ತಾರ, ಆದ್ರೆ ಒಳಗೆ ಹೆಂಗೈತಂತಂದ್ರೆ ಮುಂದೆ ಕ್ಯಾಮ್ರಾದಾಗ ಕಾಣ್ತೀವಿ ಗೊತ್ತಿಲ್ಲ ನಾವು.
ನನಗೇನೋ ಭಯ ಹುಟ್ಟಾಗತೈತಿ. ಬರ್ರಿ ಟಾರ್ಚ್ ತೊಗೊಂಬರ್ರಿ.
ದೊಡ್ಡ ಬ್ಯಾಟ್ರಿ ಆಗ್ಬೇಕು.
ನಿಮಗ್ರ ಏನೋ ಕಾಣವಲ್ದು ಅನ್ಸಾತತ್ ನನಗೆ ಮಾತ್ರ. ಹೆಂಗೆ ಮಾಡೋದು ಅನ್ಕ ಏನೋ ಕಾಣವಲ್ದ್ರ.
ಬರ್ರಿ ಅಣ್ಣ, ಒಳಗೆ ಜ್ವರ ತೋರ್ಸಂ ಬರ್ರಿ.
ಟಾರ್ಚ್ ಒಂದು ಮೂರ್ನಾಲ್ಕು ಆಗ್ಬೇಕು ಹುಲಿ. ಹಂಗೆ ಒಳಗೆ ಹೋದಂಗೆ ಅಂಜಿಕೆ ಮಾತ್ರ ಬರತೈತಿ.
ಒಳಗೆಲ್ಲ ಹಿಂಗದ
ನೀರು ತಗೊಂಬಂದ್ರಿಲ್ಲ?
ಹಾಂ
ಹ್ಞೂ, ಬರ್ರಿ.
ಹೆಂಗೆ ಬೈಕ್ ಹೋಗ್ಬೇಕು ಇಲ್ಲೆಲ್ಲ.
ಒಳಗೆ ಹೊಂಟಿವಿ,
ಕಣಕಪುಡಿ ಅಣ್ಣ, ಬರ್ರಿ ಬರ್ರಿ. ಅವ ಏನು ಮಾಡ ಕಡಿದಿಲ್ಲ, ಬರ್ರಿ ಅಣ್ಣ.
ರಾಜು
ಅವಕ್ಕೆ ಟಾರ್ಚ್ ಬಿದ್ದಿರತ್ತಲ್ಲ ಅಯ್ಯೋ.
ವಾಪಸ್ ಹೋಗ್ಬಿಡೋಣ ಬೈ. ನಾ ದೂರ ಐತನ್ಪ.
ಬರ್ರಿ ಅಣ್ಣ, ಎಡ್ ಅಂತಾರಲ್ಲ, ಬರ್ರಿ.
ಕುತ್ತ ಕುತ್ತ ಹೊಂಟೀವಿ.
ಅಯ್ಯಪ್ಪ
ಹಿಂಗ ಹೋಗ್ಬೇಕಣ್ಣ ಇಲ್ಲಿ ಕೆಳಗೆ ಕೂತ
ಹಾಂ ಅಣ್ಣ,
ತಲೆಗಿಲಿ ಟಗ್ ಅನ್ಸೊಂದ್ರಿ.
ಮುಂದೆಲ್ಲ ನೋಡ್ಕೊತ ಹೋಗ್ಬೇಕು.
ಏಟ್ ಹೋಗ್ಬೇಕನ ಹಿಂಗ ಬಾಗಿ
ಆತು ಬಾ ಅಣ್ಣ, ಬರ್ರಿ ಅಣ್ಣ. ಯಾಕೆ ಅಂತಾರೆ ಬರ್ರಿ.
ಶಂಕರ
ಹಿಂಗೈತಿ
ಅಯ್ಯಪ್ಪ ನನಗ್ರ
ತಗೊಂಡು ಹೋಗಿ.
ಯಾಕ
ಏ ಬರ್ರಿ ಇಲ್ಲೇ ಐತಿ ಬರ್ರಿ.
ಜನ ಬೈ ಹೋಗ್ಬರಪ್ಪ, ನಾವು ಕೆಲಸ ಆಗುದಿಲ್ಲ.
ಇಲ್ಲೇ ಐತೆ ಇಲ್ಲೇ ಐತೆ ಮುಗೀತು ನೋಡ್ರಿ.
ಇಲ್ಲೇ ಐತಿ ಬರ್ರಿ.
ಹ್ಞೂ ಬರ್ರಿ, ಇಲ್ಲಿ ಒಬ್ರು ಕುಂದ್ರ ಬರ್ರಿ.
ಆಗ ಇದ ಆನೆಗೆ
ಅದ ಲಿಂಗನ
ಹ್ಞೂ,
ಹಾಂ
ಏ ರಾಜು ಇಲ್ಲೇ ಐತ್ ಬರ್ರಿ.
ಏ ರಾಜು
ಟಾರ್ಚ್ ಹಚ್ಚ
ನಮ್ಮ ಹುಡುಗ
ಇಲ್ಲೇ ಐತಿ ಬಾರೋ.
ಇಲ್ಲಿ ಒಬ್ರು ಕುಂದ್ರ ಬರ್ರಿ.
ನನಗರ ಅಂಜಿಕೆ ಬರತೈತಿ. ಏನೈತನ ಇಲ್ಲಿ ಮುಂದೆ?
ಇಲ್ಲಿ ಮುಂದೆ ಗವಿ ಐತೆ ಅಣ್ಣ, ಇಲ್ಲೇ ದೇವ್ರ ಅದ.
ದೇವ್ರ ಮುಂದೆ ಗವಿ ಐತಿ, ಇಲ್ಲಿ ದೇವ್ರ ಐತಿ ನೋಡ್ರಿ.
ಅಂತೂ ಬಂದ್ಬಿಟ್ಟಿವಿ.
ತೋರಿ ಪೂಜೆ ಮಾಡ್ರಿ ಬೈ.
ಏ ನೀವು ಬರ್ರಿ ಅಣ್ಣ, ಇಲ್ಲಿ ಕುಂದ್ರ ಬರ್ರಿ.
ಏ
ಅಂತ ಅಂತ ಸಾಹಸ ಮಾಡ್ದಾಗಿತ್ತು ಹೆಂಕರ ನನ್ನ ಜೊತೆ ಕುಡಿದ್ರೆ ಹೆಂಗೈತಿ ನೋಡಿ.
ಹಾಂ.
ನೀನ ಬೆಳಿಗ್ಗೆ ಬಿಡಪ್ಪ ನಮ್ಮ ಪುರ್ತಕೋ.
ಎಲ್ಲಾರು ಬಂದೇವ್, ನಾನು ಮಾಡ್ಬಿಡ್ತೀನಿ.
ಮೂರ್ತಿ ಐತನ ಅಲ್ಲೇ?
ಹ್ಞೂ.
ಹ್ಞೂ.
ಇದು ಡೈರೆಕ್ಟ್.